ನೀವು ರೀಸೆಂಟಾಗಿ ನ್ಯೂಸ್ನಲ್ಲಿ ನೀವು ನೋಡಿರ್ಬೋದು, ಅಶ್ವಿನಿ ವೈಷ್ಣವ್ ಸರ್ ಇವರು ಇನ್ಫಾರ್ಮೇಷನ್ ಮತ್ತು ಟೆಕ್ನಾಲಜಿಯ ಒಂದು ಮಿನಿಸ್ಟರ್ ಆಗಿರುತ್ತಾರೆ. ಅವ್ರೇನು ಮಾಡಿದ್ದಾರೆ, ಒಂದು ರೀಸೆಂಟಾಗಿ ಒಂದು ಅವರ ಟ್ವಿಟರ್ನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಏನಂದರೆ ಒಂದು ಹೊಸ ಆ್ಯಪನ್ನು ಲಾಂಚ್ ಮಾಡ್ತಾರೆ. ಅದು ಈಗ ಬೀಟಾ ವರ್ಷನ್ನಲ್ಲಿದೆ. ಮುಂದಿನ ದಿನಗಳಲ್ಲಿ ಇದು ನಮ್ಮ ಒಂದು ನಾರ್ಮಲ್ ವ್ಯಕ್ತಿಗಳಿಗೂ ಕೂಡ ಎಲ್ಲರಿಗೂ ಇದು ಲಭ್ಯವಾಗುತ್ತೆ ಪ್ಲೇಸ್ಟೋರ್ನಲ್ಲಿ. ಈ ಆ್ಯಪಿನ ಕೆಲಸ ಏನಂದರೆ, ನೀವು Aadhar ಕಾರ್ಡನ್ನು ನೀವು ಎಲ್ಲೇ ಒಂದು ಹೋಟೆಲ್ ಚೆಕ್ಔಟ್ ಮಾಡಬೇಕಾದ್ರೆ ಯಾರಿಗಾದರೂ ಸಿಮ್ಮನ್ನು ನೀವು ತೊಗೊಳ್ತಾ ಇದ್ದರೆ ನೀವು ಫಿಸಿಕಲ್ ಕಾರ್ಡನ್ನು ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಒಂದು ಮಿಸ್ಯೂಸ್ ಆಗಿ ಒಂದು ಫ್ರಾಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಒಂದು ಆ್ಯಪನ್ನು ಲಾಂಚ್ ಮಾಡಿದ್ದಾರೆ. ಆ್ಯಪಲ್ಲಿ ನೀವು ಯಾವ ಡಾಟಾವನ್ನು ಶೇರ್ ಮಾಡ್ಬೋದು, ಯಾವ ಡಾಟಾವನ್ನು ಶೇರ್ ಮಾಡಬಾರ್ದು, ಕಂಪ್ಲೀಟನ್ನು ಒಂದು ನಿಮ್ಮ ಕೈಯಲ್ಲಿರುತ್ತೆ. ಮತ್ತು ಅದನ್ನು ನೀವು ಒಂದು ಪಿನ್ ಅನ್ನು ನಿಮ್ಮ ಆ್ಯಪ್ನಲ್ಲೇ ಇರುತ್ತೆ. ಆ ಆ್ಯಪ್ನಲ್ಲಿ ನೀವು ನೋಡ್ಕೋಬೋದು. ಇಲ್ಲಿ ವಿಡಿಯೋ ತೋರಿಸ್ತಾ ಇದ್ದೇನೆ, ಅವರೇ ಶೇರ್ ಮಾಡಿರ್ತಾರೆ ಇದನ್ನ. ಇಲ್ಲಿ ನಿಮ್ಮ ಒಂದು ಲಾಸ್ಟ್ 4 ಡಿಜಿಟ್ ಕಾರ್ಡ್ ನಂಬರ್ ಅಷ್ಟೇ ಕಾಣುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಎಲ್ಲಿ ಸಿಗೋದಿಲ್ಲ. ಆ ಡಾಟಾವನ್ನು ನೀವು ಒಂದು QR code ಮುಖಾಂತರ ಅವರಿಗೆ ಶೇರ್ ಮಾಡ್ಬೋದು. ಅವರಿಗೆ ಯಾವ ಅವರು ಒಂದು QR code generate ಮಾಡ್ತಾರೆ, ಅವರಿಗೆ ಏನು ಡೀಟೇಲ್ಸ್ ಬೇಕಂತೇಳಿ ಆ ಡೀಟೇಲ್ಸನ್ನು ಮಾತ್ರ ಅದು ಸೆಂಡ್ ಮಾಡುತ್ತೆ. ಇಲ್ಲಿ ನೋಡ್ಬೋದು, name, date of birth, mobile number, masked mobile number ಇದೊಂದೇ ಬೇಕು ಅವ್ರಿಗೆ. ಅದಕ್ಕಾಗಿ ನೀವು ಅದನ್ನು ನೀವು ಡೈರೆಕ್ಟಾಗಿ ಸೆಂಡ್ ಮಾಡ್ಕೊ ಕೊಡೋ ಬರಲ್ಲ, ಅದನ್ನು ಅಪ್ರೂವ್ ಕೊಡ್ಬೇಕು. ನೀವು ಅಪ್ರೂವ್ ಕೊಟ್ಟ ನಂತರ ನಿಮ್ಮ ಒಂದು ಫೇಸನ್ನು ಕೂಡ ಐಡಿಯನ್ನು ನೀವು ಜನ್ರೇಟ್ ಮಾಡಿಕೊಂಡು ಅದರಿಂದ ಕೂಡ ನೀವು ಶೇರ್ ಮಾಡ್ಬೋದು. ಇದರಿಂದ ಗೌರ್ಮೆಂಟ್ಗೆ ಒಂದು ತುಂಬಾ ಬೆನಿಫಿಟ್ ಇದೆ. ಎಲ್ಲರೂ ಒಂದು ಫೇಶಿಯಲ್ ಡಾಟಾನ ಅವರು ಕಲೆಕ್ಟ್ ಕೂಡ ಮಾಡ್ಕೋಬೋದು. ಮತ್ತು ಎಲ್ಲ ಡೀಟೇಲ್ಸನ್ನು ವೆರಿಫೈ ಮಾಡಿಕೊಂಡು ಕಂಪ್ಲೀಟ್ ಪ್ರೊಸೆಸ್ ನಿಮಗೆ ಏನೇನು ಅವರು ಫೆಚ್ ಮಾಡ್ಕೊಂಡಿದ್ದಾರೆ ಎಲ್ಲ ಡೀಟೇಲ್ಸ್ ನಿಮಗೆ ಇಲ್ಲೇ ಸಿಗುತ್ತೆ. ಅದು ಯಾವ ರೀತಿಯಾಗಿ ಸ್ಕ್ಯಾನ್ ಮಾಡ್ತಾರೆ ಅಂದರೆ, ಇಲ್ಲಿ ನೋಡ್ಬೋದು, ಯಾವುದೋ ಒಂದು ಹೋಟೆಲ್ನಲ್ಲಿ ಅಶ್ವಿನಿ ಸರ್ ಅವರು ಇಲ್ಲಿ ನೋಡ್ಬೋದು, ಇದೊಂದು ಇನಾಗ್ರೇಷನ್ ಇವೆಂಟ್ ಇರ್ಬೋದು, ಅಲ್ಲಿ ಒಂದು ಇದನ್ನು ನಡೆಸಿದ್ದಾರೆ. ಅಲ್ಲಿ ನೋಡ್ಬೋದು ನೀವು ಎಲ್ಲ ಥರದ ಒಂದು ಡೀಟೇಲ್ಸನ್ನು ಫೆಚ್ ಮಾಡಿಕೊಂಡು ನಿಮ್ಮ ಒಂದು ಲೈವ್ ಫೋಟೋವನ್ನು ಕೂಡ ನೀವು ಅದನ್ನ ಫೆಚ್ ಮಾಡ್ಬೋದು. ನಿಮಗೆ ಯಾವುದೇ ರೀತಿಯಾದ ಒಂದು ಡಾಕ್ಯುಮೆಂಟ್ಸ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಕಂಪ್ಲೀಟ್ಲಿ ಒಂದು ಆನ್ಲೈನಲ್ಲಿರುತ್ತೆ ಮತ್ತು ಫ್ರಾಡ್ ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು ಇದರಿಂದ. ಅದೇ ರೀತಿಯಾಗಿ ಗೌರ್ಮೆಂಟ್ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಇರುವಂಥದ್ದು. ಎಲ್ಲ ಡಾಟಾವನ್ನು, ಫೇಶಿಯಲ್ ಡಾಟಾವನ್ನು ಅಪ್ಡೇಟೆಡ್ ವರ್ಷನ್ನಲ್ಲಿ ಅವ್ರ ಕಡೆಯೂ ಒಂದು ಡಾಟಾ ಹೋಗುತ್ತೆ ಮತ್ತು ನಮ್ಮ ಡಾಟಾವು ಕೂಡ ಒಂದು ಸುರಕ್ಷಿತವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ಆ್ಯಪ್ ಲೇಟೆಸ್ಟಲ್ಲಿ ಇನ್ನೂ ಅವೈಲೇಬಲ್ ಇಲ್ಲ. ಯಾವಾಗ ಅವೈಲೇಬಲ್ ಆಗುತ್ತಲ್ಲ ಆಗ ಮತ್ತೊಮ್ಮೆ ನಿಮಗೆ ಯಾವ ರೀತಿಯಾಗಿ ರಿಜಿಸ್ಟರ್ ಮಾಡಬೇಕು, ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಕಂಪ್ಲೀಟ್ ಪ್ರೊಸೆಸನ್ನು ನಿಮಗೆ ಇನ್ನೊಮ್ಮೆ ತಿಳಿಸ್ಕೊಡ್ತೇನೆ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಎಲ್ಲ ರಿಲೇಟೆಡ್ ವೀಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಮತ್ತೆ ಮುಂದಿನದಲ್ಲಿ ಸಿಗೋಣ.